ಎಲ್ಲರಿಗೂ ಶಾಹಿನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈಗ TET, gpstr, HSTR ಎಲ್ಲ ನೋಟಿಫಿಕೇಷನ್ ಆಗುವ ಕಾರಣ ಮೊದಲು ಯಾರ್ದೆಲ್ಲ TET ಆಗಿಲ್ಲ, ಅವರು ಫಸ್ಟ್ TETಯನ್ನು ಮಾಡ್ಕೋಬೇಕ್ರಿ. ಈ ಸದ TET notification ಆಗ್ತದೆ ರೀ, ಅದು ಆನ್ಲೈನ್ದಲ್ಲಿ ಇರುತ್ತಂತ ಹೇಳ್ತಿದ್ದಾರೆ ಎಲ್ಲರೂ. ಅದಕ್ಕೆ ಏನು ಮಾಡ್ಬೇಕ್ರಿ, ನೀವು ಮೊದಲ TET pass ಆದರೆ ಅಷ್ಟೇ GPSTR ಎಕ್ಸಾಮನ್ನು ಬರೀಬಹುದು. ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಇನ್ನೂ ಯಾರ್ದೆಲ್ಲ TET ಆಗಿಲ್ಲ, GPSTR ಬರೆದು ಟೀಚರ್ ಆಗುವ ಕನಸು ಯಾರ್ದೆಲ್ಲ ಅದಲ್ಲ, ಅವ್ರಿಗೆ ಫಸ್ಟ್ ಏನು ಮಾಡಬೇಕು, ಫಸ್ಟ್ TET eligible ಆಗಬೇಕು. ಈ ವಿಡಿಯೋದೊಳಗೆ ನಾವು TET ಮೊದಲ ಪ್ರಯತ್ನದಲ್ಲೇ ಪಾಸ್ ಆಗೋದು ಹೆಂಗೆ ಮತ್ತು ಅತಿ ಹೆಚ್ಚು ಅಂಕಗಳನ್ನು ಗಳಿಸೋದು ಹೆಂಗೆ ಅಂಥೇಳಿ ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ ರೀ. ವಿಡಿಯೋನ ಕೊನೆ ತನಕ ನೋಡಿರಿ. ಮತ್ತು ಇನ್ನೂ ಯಾರ್ದೆಲ್ಲ ನಿಮ್ಮ ಫ್ರೆಂಡ್ಸ್ದು TET ಆಗಿಲ್ಲ, ಅವ್ರಿಗೆಲ್ಲ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ನೋಡಿರಿ, ಮೊದಲ ಪ್ರಯತ್ನದಲ್ಲೇ TET pass ಆಗೋಕ್ಕೆ ಒಂದು ಸ್ವಲ್ಪ ಟಿಪ್ಸ್ಗಳದಾವ್ರಿ. ಇಲ್ಲಿ ಏನು ಮಾಡಬೇಕಂದ್ರೆ, ಫಸ್ಟ್ ನೀವು ಮೊದಲನೇದಾಗಿ ಪಠ್ಯಕ್ರಮವನ್ನು ಒಳ್ಳೆಯ ರೀತಿಯಾಗಿ ಅರ್ಥ ಮಾಡಿಕೊಳ್ಬೇಕ್ರಿ. ಅದ್ರೊಳಗೆ ಕರ್ನಾಟಕ TET paper 1, paper 2 ಇವೆರಡರ ಪಠ್ಯಕ್ರಮವನ್ನು ನೀವೇನು ಬಂದು ಅಂದರೆ PST ಕೂಡ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಅದ. ಅದ್ರ ಸಲುವಾಗಿ ನೀವು ಪೇಪರ್ 1, ಪೇಪರ್ 2 ಎರಡು ಎರಡು ಸಿಲೆಬಸನ್ನು ತೆಗೆದುಕೊಂಡು ಚೆನ್ನಾಗಿ ಅಲ್ಲಿರುವಂಥ ಟಾಪಿಕನ್ನು ಒಂದು ಸಲ ಮೊದಲ ಸಿಲೆಬಸನ್ನು ಅರ್ಥ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಸಿಲೆಬಸ್ ಅರ್ಥ ಆಯಿತು, ಸಿಲೆಬಸ್ಸನ್ನು ಅಲ್ಲಿರುವಂಥ ಟಾಪಿಕನ್ನು ಅದರ ಅರ್ಥವನ್ನು ತಿಳ್ಕೊಬೇಕು. ಅದರ ಸಂಬಂಧಪಟ್ಟಿರುವಂಥ ಮಾಹಿತಿಯನ್ನು ನೀವು ಓದಬೇಕಂದ್ರೆ ಒಂದು ಸ್ವಲ್ಪ ನಿಮ್ಮ ಹತ್ರ ಪುಸ್ತಕಗಳನ್ನು ಇರಬೇಕು. ಎಲ್ಲರ ಹತ್ರ ಏನಂದರೆ 6 ಟು 10 ತನಕ ಇರುವಂತಹ ಗೌರ್ಮೆಂಟ್ ಪುಸ್ತಕಗಳನ್ನು ಕಲೆಕ್ಟ್ ಮಾಡ್ಕೋಬೇಕ್ರಿ. ವಿಜ್ಞಾನ ಇದ್ರೆ ವಿಜ್ಞಾನ ಮಾಡ್ಕೋರಿ, ಗಣಿತ ಇದ್ರೆ ಗಣಿತ, ಸಮಾಜ ವಿಜ್ಞಾನ ಇದ್ರೆ ಸಮಾಜ ವಿಜ್ಞಾನ. 6ರಿಂದ 10ನೇ ತರಗತಿ ಎಲ್ಲ ಪಠ್ಯಪುಸ್ತಕವನ್ನು ಕಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಸಿಲೆಬಸ್ನಲ್ಲಿರುವಂಥ ಟಾಪಿಕನ್ನು ಒಂದೊಂದಾಗಿ ಕವರ್ ಮಾಡ್ಕೋತಾ ಅದ್ರ ಮೇಲೆ ಟಿಕ್ ಮಾಡ್ಕೋತಾ ಹೋಗ್ರಿ ನೀವು ಓದಿದ ಟಾಪಿಕನ್ನು. ನೆಕ್ಸ್ಟ್ ಇದನ್ನೆಲ್ಲ ಮಾಡಿದ್ರಿ. ಇದೆಲ್ಲ ಮಾಡಿದ ತಕ್ಷಣ ಫಸ್ಟ್ ಒಂದು ಸಲ ಚೆನ್ನಾಗಿ ಎಲ್ಲ ಪುಸ್ತಕಗಳನ್ನು ಓದ್ಕೊಂಡ ತಕ್ಷಣ ಓಲ್ಡ್ ಕ್ವಶನ್ ಪೇಪರನ್ನು ತಗೋಬೇಕ್ರಿ. ಹಿಂದೆ ನಡೆದಿರುವಂಥ ಪ್ರಶ್ನೆ ಪತ್ರಿಕೆಯನ್ನು, TET ಎಲ್ಲ ಓಲ್ಡ್ ಕ್ವಶನ್ ಪೇಪರನ್ನು ತೊಗೊಂಡು ಏನು ಮಾಡ್ಬೇಕು, ನೀವು ಓದ ತಕ್ಷಣ ಅದನ್ನು ಒಂದೆರಡು ಸಲ ರಿವಿಷನನ್ನು ಮಾಡಬೇಕು. ರಿವಿಷನ್ ಅಂದರೆ ಪ್ರಶ್ನೆ ಪತ್ರಿಕೆನ ಬಿಡಿಸ್ಬೇಕು. ಅಂದ್ರೆ ನಿಮಗೆ ಗೊತ್ತಾಗ್ತದೆ ನೀವು ಎಷ್ಟರ ಮಟ್ಟಿಗೆ ಓದಿರಿ, ನಿಮ್ಗೆ ಎಷ್ಟು ಪ್ರಶ್ನೆ ಉತ್ತರಗಳು ನಿಮಗೆ ಬರ್ತವು, ನಾ ಇನ್ನೂ ಯಾವ ಟಾಪಿಕ್ ಮೇಲೆ ನನಗೆ ಉತ್ತರ ಬರವಲ್ತು, ಆ ಟಾಪಿಕನ್ನು ಇನ್ನೊಮ್ಮೆ ರಿವಿಷನ್ ಮಾಡಿಕೊಂಡು ಓದ್ಕೋಬೋದು. ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರಿಂದ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಬರ್ತದ ಒಂದು ಗೊತ್ತಾಗ್ತದ. ನೆಕ್ಸ್ಟ್ ಮುಂದಿನ ವರ್ಷ ಅಂದರೆ ಈ ಸಲ ಕರೆಯುವಂಥ TETಯಲ್ಲಿ ಈ ಸಲ ಅಂದರೆ ಲಾಸ್ಟ್ ಇಯರ್ ಈ ಪ್ರಶ್ನೆಯನ್ನು ಕೇಳಾರಂದ್ರೆ ಈ ಟಾಪಿಕ್ ಮೇಲೆ ನೆಕ್ಸ್ಟ್ ಈ ಟೈಪ್ ಪ್ರಶ್ನೆಯನ್ನು ಕೇಳ್ತಾರಂತೇಳಿ ಹಳೆ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರ ಮೂಲಕ ನಾವು ತಿಳ್ಕೊಬೋದು ನೋಡ್ರಿ. ನೆಕ್ಸ್ಟ್ ಇದೆಲ್ಲ ನೋಡ್ರಿ, ಮೊದಲ ಸಿಲೆಬಸನ್ನು ತೊಗೊಂಡ್ರಿ, ನೆಕ್ಸ್ಟ್ ಏನು ಮಾಡಿದ್ರಿ? ಒಂದು ಪಠ್ಯಪುಸ್ತಕವನ್ನು ಕಲೆಕ್ಟ್ ಮಾಡ್ಕೊಂಡ್ರಿ. ನೆಕ್ಸ್ಟ್ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಕೊಂಡ್ರಿ. ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ರೆಡಿ ಆಗ್ತಾ ಇದ್ದೀರಿ, ನಾವೊಂದು ಯಾವುದಾರೆ ಗೌರ್ಮೆಂಟ್ ಜಾಬನ್ನು ಹಿಡಿಬೇಕು ಅನ್ನೋರು ಏನು ಮಾಡ್ಬೇಕು ರೀ? ಫಸ್ಟ್ ಸಿಲೆಬಸ್ ತೊಗೋಬೇಕ್ರಿ ಆ ಎಕ್ಸಾಮ್ದು. ನೆಕ್ಸ್ಟ್ ಆ ಸಂಬಂಧಪಟ್ಟಿರುವಂಥ ಪುಸ್ತಕಗಳನ್ನು ಕಲೆಕ್ಟ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಏನು ಮಾಡ್ಬೇಕ್ರಿ? ಹಿಂದೆ ನಡೆದಿರುವಂತಹ ಆ ಎಕ್ಸಾಮ್ ನಡೆದಿರುವಂತಹ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಕಲೆಕ್ಟ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಏನು ಮಾಡ್ಬೇಕ್ರಿ? ಎಲ್ಲ ಮಾಡಿದ ತಕ್ಷಣ ಏನು ಒಂದು ಡೈಲಿ ಸ್ಟಡಿ ಟೈಮ್ ಟೇಬಲನ್ನು ನೀವು ಫಾಲೋ ಮಾಡ್ಬೇಕ್ರಿ. ಅಂದರೆ ನಿಮ್ಮದೇ ಆದಂತಹ, ಎಲ್ಲರ ಜೀವನ ಶೈಲಿ ಬೇರೆ ಇರ್ತದೆ. ಒಬ್ಬರು ಒಂದು ಟೈಮ್ ಒಳಗೆ ಫ್ರೀ ಇದ್ರೆ ಒಬ್ಬರು ಒಂದು ಟೈಮ್ ಒಳಗೆ ಬ್ಯುಸಿ ಇರ್ತಾರೆ. ಅದಕ್ಕೆ ಏನು ಮಾಡ್ಬೇಕ್ರಿ? ನಿಮ್ಮದೇ ಆದಂತಹ ಸ್ವಂತ ಸ್ವಂತ ಒಂದು ಡೈಲಿ ಟೈಮ್ ರುಟೀನನ್ನು ಹಾಕೊಳ್ಳಿ. ಅದು ಎಷ್ಟು ಗಂಟೆ ಅಂದರೆ ಕನಿಷ್ಠ ಪಕ್ಷ 4ರಿಂದ 6 ಗಂಟೆಗೆ ಓದಕ್ಕೆ ಮೀಸಲಿಡ್ಬೇಕ್ರಿ ಪ್ರತಿದಿನ. ಪ್ರತಿದಿನ ಕೆಲವು ವಿಷಯಗಳನ್ನು ಟಾರ್ಗೆಟ್ ಮಾಡಿ ಓದಬೇಕ್ರಿ. ಅಂದ್ರೆ ಈ ವಿಷಯವನ್ನು ನಾ ಈ ದಿನ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ, ಇಷ್ಟು ಟಾಪಿಕನ್ನು ಕವರ್ ಮಾಡ್ಕೋಬೇಕಂತ ಮಾಡೀನಂದ್ರೆ ಅದು ಎಷ್ಟೇ ಟೈಮ್ ಆಗಲಕ್ಕ ಆ ದಿನದಲ್ಲಿ ಆ ಟಾಪಿಕನ್ನು ಕವರ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಇದು ಮಾಡೋದ್ರಿಂದ ನಿಮ್ದೆಲ್ಲ ಸಿಲೆಬಸ ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟ್ ನಿಮಗೇನಾಗುತ್ತೆ, ರಿವಿಷನ್ ಮಾಡೋಕೆ ಕೂಡ ಟೈಮ್ ಸಿಗುತ್ತೆ. ಅಂದರೆ ಕೂಡ ನೀವು TET ಆಗಲಿ, GPSTR, HST ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ನೋಡಿರಿ, ಸ್ವಂತ ಒಂದು ಸಂಭವನೀಯ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡ್ಬೇಕ್ರಿ. ನೀವೆಲ್ಲ ಟಾಪಿಕ್ ಓದ್ಮೇಲೆ ನೀವೇನು ಮಾಡಬೇಕು? ನಿಮಗೆ ಅನಿಸುವಂಥ ಪ್ರಶ್ನೆಗಳು ನೆಕ್ಸ್ಟ್ ಎಕ್ಸಾಮ್ ಒಳಗೆ ಈ ಪ್ರಶ್ನೆಯನ್ನು ಕೇಳ್ತಾರಂತ ನಿಮಗೆ ಅನಿಸ್ತಪ್ಪ ಅಂದ್ರೆ ಅದನ್ನು ಒಂದು ಕಡೆ ಬರೆದು ಒಂದು ಪ್ರಶ್ನೆ ಪತ್ರಿಕೆ ಟೈಪ್ ನೀವು ರೆಡಿ ಮಾಡಿದ್ರೆ ನಿಮಗೆ ಬಹಳ ಯೂಸ್ ಆಗುತ್ತೆ ರೀ. ನೆಕ್ಸ್ಟ್ ಪೆಡಗಾಗಿ ಪೇಪರ್ 1, ಪೇಪರ್ 2ರಲ್ಲಿ ಪೆಡಗಾಗಿ ಮೇಲೆ ಒಂದು ಸ್ವಲ್ಪ ಪ್ರಶ್ನೆಗಳೇನಿರ್ತಾವೆ ರೀ, ಅದನ್ನು ಕೂಡ ನೀವು ಓದ್ಕೋಬೇಕ್ರಿ, ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೋಟ್ಸ ತಯಾರಿಸ್ಬೇಕ್ರಿ. ನೋಟ್ಸ್ ಅಂದ್ರೆ ನೀವು ಓದ್ತಿರ್ತೀರಲ್ಲ, ಆ ಪುಸ್ತಕದಲ್ಲಿರುವ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಒಂದು ಕಡೆ ಬರೆದು ಶಾರ್ಟ್ಕಟ್ ನೋಟ್ಸ್ ಅಂತ ಮಾಡಿದ್ರೆ ನಿಮಗೇನಂದ್ರೆ ರಿವೈಸ್ ಮಾಡೋಕೆ ಈಸಿ ಆಗುತ್ತೆ ನಿಮ್ಗೆ. ರೆಗ್ಯುಲರ್ ಆಗಿ ಡೈಲಿ ನಿಮಗೆ ರಿವೈಸ್ ಮಾಡೋಕೆ, ಅಂದರೆ ರಿವಿಷನ್ ಮಾಡೋಕೆ ಭಾಳ ಯೂಸ್ ಆಗುತ್ತೆ ರೀ. ಸ್ವಂತ ಹಳೆಯ ಟಿಪ್ಪಣಿಗಳನ್ನು ಮಾಡಿಕೊಳ್ಳಿ ಮತ್ತು ವಾರಕ್ಕೆ ಒಂದು ಬಾರಿ ಪುನರಾವರ್ತನೆ ಮಾಡ್ಬೇಕ್ರಿ. ಸೊ ನೋಡಿರಿ, ಒಂದು ವಾರ ಸೋಮವಾರದಿಂದ ಹಿಡಿದು ನೀವು ಶನಿವಾರ ತನಕ ಓದಿದ್ದನ್ನು ರವಿವಾರ ಅಂದರೆ ಸಂಡೇ ದಿನ ಕುತ್ಕೊಂಡು ಏನು ಮಾಡಬೇಕು, ಅದನ್ನೆಲ್ಲ ರಿವಿಷನ್ ಮಾಡ್ಬೇಕ್ರಿ. ರಿವೈಸ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಓದಿದ್ದು ಹಿಂದಿನ ನೆನಪು ಹಾರಿತಪ್ಪ ಅಂದ್ರೆ ಒಂದು ಸಲ ಮತ್ತೆ ನೆನಪು ಮಾಡ್ಕೋಬೇಕ್ರಿ ಅದನ್ನು. ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, ವೀಕ್ ಸಬ್ಜೆಕ್ಟ್ ಇರ್ತಾವಲ್ರಿ, ಅದಕ್ಕೆ ಹೆಚ್ಚು ಸಮಯವನ್ನು ನೀಡ್ಬೇಕ್ರಿ. ನೋಡ್ರಿ, ಈ ಸದ್ದ ನಿಮಗೆ ಒಂದು ಇಂಗ್ಲೀಷ್ ತಿಳಿಯಲಾಗ್ಯದ, ಇಂಗ್ಲೀಷಲ್ಲಿ ಕಡಿಮೆ ಮಾರ್ಕ್ಸ್ ಬರಾಕತ್ತದ ನಮಗಂದವರು ನೀವು ಒಂದು ಸ್ವಲ್ಪ ಡೈಲಿ ಇಂಗ್ಲೀಷ್ ಒಂದೆರಡು ಪಾಠವನ್ನು ಓದ್ಬೇಕ್ರಿ. 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕ ಕಲೆಕ್ಟ್ ಮಾಡಿ ಅದ್ರೊಳಗಿಂದ ಒಂದು ಡೈಲಿ ಒಂದೆರಡು ಎರಡು ಮೂರು ಮೂರು ಪಾಠ ಸುಮ್ಮ ಡೈಲಿ ಹಿಂಗೆ ಓದ್ಕೋತ ಹೋಗ್ಬೇಕ್ರಿ. ಯಾಕಂದ್ರೆ TETಯಲ್ಲಿ 30 ಮಾರ್ಕ್ಸಿಗೆ ಇದು ಇಂಗ್ಲೀಷ್ ಇರುತ್ತಲ್ರಿ, ಅದರಲ್ಲಿ ಪ್ಯಾಸೇಜ್ ಟೈಪ್ ಒಂದು ಸ್ವಲ್ಪ ಕೊಟ್ಟಿಗೆ ಅಂದ್ರೆ ಕೆಳಗೆ ಪ್ರಶ್ನೆಗಳನ್ನು ಕೇಳಿರ್ತಾರಲ್ರಿ. ನೀವು ಇಂಗ್ಲೀಷ್ ಓದ್ಕೆ ತಿಳ್ಕೊಳ್ಳೋ ಅಂದ್ರೆ ನಿಮಗೆ ಕೆಪಾಸಿಟಿ ಬತ್ತಂದ್ರೆ ಆ ಕ್ವಶನ್ಗೆಲ್ಲ ನೀವು ಆನ್ಸರ್ ಮಾಡ್ಬೋದು. ಇದು ಕೂಡ ಮಾಡಿರಿ ಮತ್ತು ಇಂಗ್ಲೀಷ್ ಗ್ರಾಮರ್ ಕೂಡ ಓದ್ಕೊರಿ. ನಿಮ್ಗೆ ಯಾವುದು ಸಬ್ಜೆಕ್ಟ್ ಒಂದು ಸ್ವಲ್ಪ ಕಠಿಣ ಅನ್ನಿಸ್ತದಲ್ಲ, ಅದಕ್ಕೊಂದು ಸ್ವಲ್ಪ ಹೆಚ್ಚು ಒತ್ತು ಕೊಡ್ರಿ.
ನೆಕ್ಸ್ಟ್ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಕಾನ್ಫಿಡೆನ್ಸ್ ಏನು ಮಾಡಬೇಕು, ಮೇಂಟೈನ್ ಮಾಡ್ಕೋತಾ ಇರ್ಬೇಕು ರೀ. ಹೆಲ್ತ್ ಕೂಡ ಕೆಡಿಸ್ಕೋಬಾರ್ದು. ಎಕ್ಸಾಮಲ್ಲಿ ಏನರ ಹೆಲ್ತ್ ಹೆಚ್ಚು ಕಡಿಮೆ ಆತಂದ್ರೆ ಎಕ್ಸಾಮಲ್ಲಿ ಕಡಿಮೆ ಅಂಕ ಬರೋಕೆ ಕಾರಣ ಆಗ್ತದೆ ರೀ. ಮತ್ತು ಕಾನ್ಫಿಡೆನ್ಸ್ ಅಂದ್ರೆ ನಮಗೆ ನಮ್ಮ ಮೇಲೆ ನಮಗೆ ಭರವಸೆ ಇರ್ಬೇಕು ರೀ. ಅಂದಾಗ ಮಾತ್ರ ನಾವು ಯಾವುದೇ ಒಂದು ಎಕ್ಸಾಮಲ್ಲಿ ಕ್ರ್ಯಾಕ್ ಮಾಡಬಹುದು. ಕನ್ನಡ ಗ್ರಾಮರ್ ಮತ್ತು ಲ್ಯಾಂಗ್ವೇಜ್ ಸ್ಕಿಲ್ಸ್ ಇಂಪ್ರೂವ್ ಮಾಡಿ. ಕನ್ನಡ ಲ್ಯಾಂಗ್ವೇಜ್ ನೀವು ಚೆನ್ನಾಗಿ ಓದ್ಕೋಬೇಕ್ರಿ. ಯಾಕಂದ್ರೆ 30 ಅಂಕದ ಪ್ರಶ್ನೆ ಇರೋದ್ರಿಂದ ಅದ್ರೊಳಗೆ ಹೆಚ್ಚು ಅಂಕ ಗಳಿಸ್ಬಿಟ್ರು ಅಂದ್ರೆ ಒಂದು ಯಾವುದೇ ಒಂದು ಸ್ವಲ್ಪ ಬರಲಾರ್ದೆ ಸಬ್ಜೆಕ್ಟ್ ಒಳಗೆ ಕಡಿಮೆ ತೊಗೊಂಡ್ರು ನಡೀತದ್ರಿ ನಿಮಗೆ. ವ್ಯಾಕರಣವನ್ನು ಚೆನ್ನಾಗಿ ಮಾಡ್ಕೋರಿ. ಈ ಪಾಯಿಂಟ್ಗಳು ನಿಮಗೆ ಯೂಸ್ ಆಗ್ಯದತ್ತ ಅನ್ಕೋತೀನಿ. ಹಿಂಗೆ ಮಾಡಿದ್ರೆ ಯಾರೆಲ್ಲ ಮೊದಲನೇ ಸಲ ಎಕ್ಸಾಮನ್ನು ಬರೆಯಾಕತ್ತೀರಲ್ಲ, ಅವ್ರು ಪಾಸ್ ಆಗಕ್ಕೆ ಭಾಳ ಈಸಿ ಆಗ್ತದಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ್ರಿ. ಎಲ್ಲರೂ ಓದ್ರಿ ಡೈಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಿಮಗೆ ಯೂಸ್ ಆದರೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಆಲ್ the best. Next ನಿಮಗೆ TETಗೆ ಸಂಬಂಧಪಟ್ಟಿರುವಂಥ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನಾನು ವಿಡಿಯೋದಲ್ಲಿ ಬಿಡಿಸ್ತೀನಿ ರೀ. ನೆಕ್ಸ್ಟ್ ವಿಡಿಯೋಸ್ ಬರ್ತದೆ ರೀ ನಿಮಗೆ. ಟಾಪಿಕ್ ವೈಸ್ ಬಿಡಿಸ್ಕೊತಾ ಹೋಗೋಣ ರೀ. TETಗೆ ಸಂಬಂಧಪಟ್ಟಿರುವಂತಹ ಎಲ್ಲ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಟಾಪಿಕನ್ನು ಬಿಡಿಸ್ಕೊತಾ ಹೋಗೋಣ್ರಿ. ರಿವಿಷನ್ ಕೂಡ ಆಗುತ್ತೆ ನಿಮಗೆ. ಓದಿದ್ದು ರಿವಿಷನ್ ಆಗುತ್ತೆ, ಓದ್ಲಿಕ್ಕಂದ್ರೆ ನಿಮ್ಗೆ ಒಂದ್ಸಲ ಓದ್ದಂಗೆ ಆಗುತ್ತೆ. ನೆಕ್ಸ್ಟ್ ಈ ವಿಡಿಯೋಸ್ಗಳನ್ನು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಮತ್ತು TETಗೆ ಸಂಬಂಧಪಟ್ಟಿರುವಂತಹ ಓಲ್ಡ್ ಕ್ವಶನ್ ಪೇಪರನ್ನು ಕೂಡ ಬಿಡ್ಸಮ್ರಿ. ಇನ್ನು ಯಾರ್ದೆಲ್ಲ TET ಆಗಿದೆ ಅಂತನೋರು ಮತ್ತೆ ನೀವು TET ಬರೀರಿ. ಈ ಸಲ ಸ್ಕೋರ್ ಹೆಚ್ಚಾದ್ರೆ ನಿಮ್ಗೆ GPSTRಗೆ ಭಾಳ ಯೂಸ್ ಆಗುತ್ತೆ ರೀ. ಸ್ಕೋರ್ ಮಾಡ್ಕೊಳ್ಳೋ ಸಲುವಾಗಿ ಕೂಡ ನೀವು TET ಬರಿಬೇಕ್ರಿ. ಬೇಡ ಅಂದ್ರೆ ಬಿಡ್ಬೋದ್ರಿ. ಅಂದ್ರೆ ಸ್ಕೋರ್ ಹೆಚ್ಚಾದ್ರೆ ನಿಮಗೆ GPSTR ಒಳಗೆ ಭಾಳ ಯೂಸ್ ಆಗುತ್ತೆ ನಿಮ್ಗೆ.